Mussanje Murali. ಲೇಖಕರು Vasudhendra. Mussanje Murali. ಬೆಂಗಳೂರು ನಗರಕ್ಕೆ ನಿವೃತ್ತರ ಸ್ವರ್ಗವೆಂದು ಹೇಳುವುದಕ್ಕೆ ಈಗಂತೂ ಅಳುಕಾಗುತ್ತಿದೆ. ಮನೆ ಮುಂದಿನ ರಸ್ತೆ ದಾಟಲು ಸಾಧ್ಯವಿಲ್ಲದಂತೆ ವಾಹನಾಸುರರ ದಾಳಿ, ಹತ್ತುವುದಿರಲಿ ಹತ್ತಿರ ಹೋಗಲೂ ಸಾಧ್ಯವಿಲ್ಲದ ಸಿಟಿ ಬಸ್ಗಳು, ಮೈಯೊಳಗಿನ ಶಕ್ತಿಯೆಲ್ಲವನ್ನ ಹೊರಹಾಕುವಂತೆ ಕೆಮ್ಮಬೇಕಾದ ಮಾಲಿನ್ಯ, ಮೈ ಮುಟ್ಟಲು ನೂರಾರು ರೂಪಾಯಿ ಕೀಳುವ ವೈದ್ಯಾಲಯಗಳು. ಬೆಂಗಳೂರು ನಿವೃತ್ತರನ್ನ ತನ್ನ ಗಡಿಯಿಂದ ತಳ್ಳಲು ಸಮರ್ಥ ಸಿದ್ಧತೆಗಳನ್ನ ಮಾಡಿಕೊಳ್ಳುತ್ತಿದೆ. ಆದರೆ ಹಿರಿಯರಿಲ್ಲದ ಊರಿದೆಯೇ? ಇಲ್ಲಿಯೇ ದಶಕಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾದವರು ತಮ್ಮ ಮಕ್ಕಳ ದೆಸೆಯಿಂದಾಗಿ ಈಗ ಈ ಇಳಿ ವಯಸ್ಸಿನಲ್ಲಿ ಇಲ್ಲಿಗೆ ಬಂದು ನಿಟ್ಟುಸಿರು ಬಿಡುತ್ತಿರುವವರು ಎಲ್ಲರೂ ಇದ್ದಾರೆ. ತಮ್ಮ ಮುಸ್ಸಂಜೆಯ ಕ್ಷಣಗಳನ್ನು ತಮಗೆ ತೋಚಿದಂತೆ ಕಳೆಯುತ್ತಿದ್ದಾರೆ. ತಿಪ್ಪೇಸ್ವಾಮಿ ಅವರದು ಒಂಟಿ ಬದುಕು. ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿ ಈಗಾಗಲೇ ಹತ್ತು ವರ್ಷಗಳಾಗಿವೆ. ಪತ್ನಿ ಐದಾರು ವರ್ಷಗಳ ಕೆಳಗೆ ತೀರಿಕೊಂಡಿದ್ದಾರೆ. ಮಗ ಸಾಫ್ಟ್ವೇರ್ ಕೆಲಸದಲ್ಲಿದ್ದಾನಾದರೂ ಸೊಸೆಗೆ ಇಷ್ಟವಿಲ್ಲದ ಕಾರಣ ದೂರದ ಕೋರಮಂಗಲದಲ್ಲಿ ಮನೆ ಮಾಡಿಕೊಂಡಿದ್ದಾನೆ. ವರ್ಷಕ್ಕೊಮ್ಮೆ ಮುಖದರ್ಶನವಾದರೂ ಹೆಚ್ಚು. ಪಿಂಚಣಿ ಹಣದಲ್ಲಿ ಒಂದು ಪುಟ್ಟ ಗೂಡಿನಲ್ಲಿ ಬಾಡಿಗೆಗಿದ್ದಾರೆ. ಅಡಿಗೆ ಮಾಡಿಕೊಳ್ಳಲು ಬರುವುದಿಲ್ಲ. ಹೋಟೆಲ್ ನೂಟ ದೇಹಕ್ಕೆ ಒಗ್ಗುವುದಿಲ್ಲ. ದಿನವೂ ಬೆಳಗ್ಗೆ ಸ್ನಾನ ಮಾಡಿದ್ದೇ ಗುಡಿ ಗುಡಿ ತಿರುಗ.
Sample complete. Ready to continue?